ಕರ್ನಾಟಕ ಜನತೆಗೂ ಇದು ಅನುಕೂಲ ಆಗುತ್ತೆ. ಒಬ್ಬ ಪ್ರೇಕ್ಷಕ ಒಂದು ಸಿನಿಮಾ ಮಾಡಿ ನೋಡಿ ಒಂದು ವಾರದಲ್ಲಿ ಸುಮ್ಮನೆ ಬದಲು ಎರಡು ಮೂರು ಸಿನಿಮಾಗಳು ಮಾಡೋಕ್ಕೆ ಬರ್ತಾರೆ. ಪ್ರೇಕ್ಷಕರು ಹೆಚ್ಚಿನ ಜನ ಥಿಯೇಟ್ರ್ಗಳಿಗೆ ಬರ್ತಾರೆ ಅನ್ನೋದು ಅವ್ರ ಉದ್ದೇಶನೂ ಆಗಿದೆ, ನಮ್ಮದೂ ಅದೇ ಉದ್ದೇಶ. ಹಾಗಾಗಿ ಯಾರೂ ನಾವು ಅಪೋಸ್ ಮಾಡ್ತಾಯಿಲ್ಲ, ಯಾವ ಡಿಸ್ಟ್ರಿಬ್ಯೂಟ್ರು ಮಾಡ್ತಾಯಿಲ್ಲ, ಯಾವ ಎಕ್ಸಿಬ್ಯೂಟ್ರೂ ಅಪೋಸ್ ಅಂತೂ ಮಾಡ್ತಾಯಿಲ್ಲ. ಇನ್ನು ಕೆಲವು ಕಾರಣಾಂತರಗಳಿಂದ ಏನಾರ ಸ್ಟೇಕಿಗೆ ಹೋದರೆ ಹೋಗೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ.
ನಾವೇ ಕೇಳಬೇಕು. ಈಗ ಪರಭಾಷೆ
ಸರ್, ಆ್ಯಕ್ಚುಲಿ ಕರ್ನಾಟಕದ ಜನತೆಗೆ ಅನುಕೂಲ ಇದೆ ಸರ್.
ಸರ್
ಇವತ್ತು ಸಾಮಾನ್ಯ ಜನ ಎಟ್ಕೋ ರೀತಿಯಲ್ಲಿ ರೇಟ್ ಇದೆ, ಹಾಗಾಗಿ ಜನ ಜಾಸ್ತಿ ಬರ್ತಾರೆ ಸಿನಿಮಾಗಳಿಗೆ. ಈ ನಡುವೆ ಒಂದು ರಿಲೀಸ್ ಆದರೆ ಜನನೇ ಬರ್ತಾಯಿಲ್ಲ.
ಸರ್, ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಜಿಲ್ಲೆಗಳಲ್ಲಿರ್ಬೋದು ಅಥವಾ ಸಿಟಿಯಲ್ಲಿರ್ಬೋದು, ಚಿತ್ರಮಂದಿರಗಳೆಲ್ಲ ಕ್ಲೋಸ್ ಆಗ್ತಾ ಇದ್ದಾವೆ. ಈಗ ಇಂಡಸ್ಟ್ರಿ ಅಂತ ಘೋಷಿಸಿದೆ ಆ, ಈ ಬಜೆಟ್ ನಲ್ಲಿ. ಇದರಿಂದ ಏನಾದ್ರೂ ಆ ಆ ಪುನಶ್ಚೇತನ
ಆಗುತ್ತೆ ಅದು.
ಖಂಡ ಖಂಡಿತ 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 ಆಗುತ್ತೆ ಮೇಡಮ್.
ಆಗೋ ಸಾಧ್ಯತೆ ಇದೆಯಾ? ಆ ಕ್ಲಾಸ್ ಇದೆಯಾ ಅಂತ?
ಖಂಡಿತ ಆಗುತ್ತೆ.
ಇವತ್ತಿನ ದಿನ ನಮಗೇನು ಘೋಷಣೆ ಮಾಡಿದ್ದಾರೆ ಉದ್ಯಮ ಅಂತೇಳಿ ಬಹಳಷ್ಟು ಅನುಕೂಲಗಳಿದೆ.
ವಿದ್ಯುತ್ ಆಗಿರ್ಬೋದು, ವಿದ್ಯುತ್,
ನಮಗೆ ಲೋನ್ ಸಿಗ್ತದೆ ಕಡಿಮೆ ದರದಲ್ಲಿ, ಕರೆಂಟ್ ಚಾರ್ಜಸ್ ಟ್ಯಾರಿಫೇ ಚೇಂಜ್ ಆಗುತ್ತೆ, ವಿದ್ಯುತ್ ದರ, ವಾಟ್ರ್ ಬಿಲ್ ಆಗ್ಬೋದು, ಆಮೇಲೆ ಎಲ್ಲವನ್ನು ಎಲ್ಲವನ್ನು ಅವ್ರಿಗೆ ನಮ್ಮ ಒಂದು ಕೈಗಾರಿಕೋದ್ಯಮ ಜೊತೆಗೆ ಸೇರಿಸಿರೋದ್ರಿಂದ ಅಲ್ಲಿ ಏನೇನು ಸವಲತ್ತುಗಳಿದೆಯೋ ಎಲ್ಲವೂ ನಮಗಾಗತ್ತೆ.
ವಾಟರ್ ಬಿಲ್, ಆಮೇಲೆ ಕಾರ್ಮಿಕರಿಗೆ ಒಳ್ಳೇದಾಗುತ್ತೆ.
ನಮ್ಮ ಒಬ್ಬ ಕಾರ್ಮಿಕನಿಗೂ ಅನುಕೂಲ ಆಗುತ್ತೆ ಅಲ್ಲಿ.
ಪ್ರದರ್ಶಕರ ಸಂಘದ ಅಧ್ಯಕ್ಷರಿದ್ರಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.